Let's go! I need time to deal, the pain makes it real. I don't wanna feel, I just wanna kill the bad.
ನಮಸ್ಕಾರ, ಮತ್ತು ನನ್ನ ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಮಳೆಗಾಲ ಅಂತೂ ಸ್ಟಾರ್ಟ್ ಆಯಿತು. ಇಲ್ಲ ಇಲ್ಲ ಅಂತ ಸಖತ್ತಾಗಿ ಮಳೆ ಬರ್ತಿದೆ ಎಲ್ಲ ಕಡೆ. ಸಕಲೇಶ್ಪುರ, ಹಾಸನ, ಇವನ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ತುಂಬ ಲ್ಯಾಂಡ್ಸ್ಲೈಡ್ಸ್ ಆಗಿದೆ. ಅದಕ್ಕೆ ಎಲ್ಲ ರೈಡ್ಸ್ ಕ್ಯಾನ್ಸಲು. ಸೊ ಪರಿಸ್ಥಿತಿ ಯಾವ ಯಾವ ಸ್ಥಿತಿಗೆ ಬಂತಂತ ಹೇಳಿದ್ರೆ, ಇನ್ನೊಂದು ಸಲ ನಾನು ರೈಡಿಗೆ ಹೋದರೆ ಮತ್ತೆ ಮನೆ ಕರ್ಕೊಳ್ಳೋಣ ಕರ್ಕೊಳ್ಳೋಣ ಅಂದ್ಬಿಟ್ಲು ಹೆಂಡತಿ. ಅದಕ್ಕೆ ಎಲ್ಲ ರೈಡ್ಸ್ ಕ್ಯಾನ್ಸಲ್ ಮಾಡಿಕೊಂಡು ಸದ್ಯಕ್ಕೆ ಮನೇಲೇ ಇದ್ದೀನಿ. ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಸ್ವಲ್ಪ ಮಳೆ ಸ್ವಲ್ಪ ಕಮ್ಮಿ ಆಗಲಿ, ಲ್ಯಾಂಡ್ ಸ್ಲೈಡ್ ನ್ಯೂಸ್ ಎಲ್ಲ ಸ್ವಲ್ಪ ಕಮ್ಮಿ ಆಗಲಿ, ಆಮೇಲೆ ಹೊರಗೋಣ ಹೊರ ಹೊರಗೆ ಹೋಗೋಣ ಅಂದ್ಕೊಂಡಿದ್ವಿ, ರೈಡ್ ಮಾಡೋಣ ಅಂದ್ಕೊಂಡ್ವಿ. ಇನ್ಫ್ಯಾಕ್ಟ್ ನನ್ನ ಪಾಂಡಿಚೇರಿ ರೈಡ್ ಕೂಡ ಕ್ಯಾನ್ಸಲ್ ಆಯಿತು ಸೇಮ್ ರೀಸನ್ಗೆ. ಹೋಗೋಕ್ಕೆ ಬಿಟ್ಟಿಲ್ಲ ಗುರು, ಏನು ಮಾಡೋಣ. ಸರಿ, ಇನ್ the mean time ಏನಾಯ್ತು ಅಂದರೆ, ಲಾಸ್ಟ್ ಒಂದು ಹದಿನೈದು ದಿನದ ಹಿಂದೆ ನಾನೊಂದು ವೈರ್ಲೆಸ್ ಮೈಕ್ ಬೇಕಂತ ತೊಗೊಂಡಿದ್ದೆ. ಎಸ್ಪೆಷಲಿ ಏನಂದರೆ, ನಂದು D J I Osmo camera ಜೊತೆ ಸೆಟ್ ಆಗುವಂಥ ಮೈಕ್ ಬೇಕಂತ ತುಂಬ ಹುಡುಕಾಡಿದೆ. ಸೊ ಏನು ಮಾಡೋದು ಮಾಡೋದು ತುಂಬ ರಿಸರ್ಚ್ ಮಾಡಿ ತುಂಬ ಹುಡುಕಾಡಿದ ಮೇಲೆ ಒಂದು ಉಲಾನ್ಜಿ ಅವ್ರದ್ದು ಜೆ ಟ್ವೆಲ್ ಅಂತ ಒಂದು ಮೈಕ್ ಬರುತ್ತೆ. ಸೊ ಇಲ್ಲಿದೆ ನೋಡಿ, ಉಲಾನ್ಜಿ ಅವ್ರದ್ದು ಜೆ ಟ್ವೆಲ್ ಮೈಕು, ಆಯಿತಾ. ಸಖತ್ತಾಗಿದೆ ಮೈಕು, ಆಯಿತಾ. ಇದೇನಾಗತ್ತೆ ಅಂದರೆ, ಇಲ್ಲಿ ಈಗ ನಾನು ಸ್ವಲ್ಪ ಒಂದು ಕ್ಲೋಸ್ಡ್ ಅನ್ನುವಂಥ ನಾನು ಟೆರೆಸ್ ಮೇಲೆ ಇದ್ದೀನಿ, ಗಾಳಿ ಸ್ವಲ್ಪ ಕಮ್ಮಿ ಇದೆ, ವಾಯ್ಸ್ ಕ್ಲಿಯರಾಗಿ ಕೇಳ್ತಿದೆ. ಬಟ್ ಆದರೆ ವಾ ತುಂಬ ಜಾಸ್ತಿ ಗಾಳಿ ಇರೋ ಜಾಗದಲ್ಲೆಲ್ಲ ಇದು ಕೇಳ ವಾಯ್ಸ್ ಕ್ಲಿಯರಾಗಿ ಕೇಳಿಸಲ್ಲ. ಅದಕ್ಕೆ ವೈರ್ಲೆಸ್ ಮೈಕ್ ತುಂಬ ಯೂಸ್ ಆಗುತ್ತೆ. ಸೊ ವೈರ್ಡ್ ಇದ್ದರೆ ಅದು ಹ್ಯಾಂಡಲ್ ಮಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕಂತ ತೊಗೊಂಡೆ. ಸೊ ಇದರಲ್ಲಿ ಬಂದ್ಬಿಟ್ಟು ನಮಗೆ ಒಂದು ಟ್ರಾನ್ಸ್ಮಿಟ್ರು, ಆಯಿತಾ, ಸಾರಿ ಒಂದು ರಿಸೀವರು ಇದು. ಇದು ನೀವು ಫೋನ್ಗೂ ಯೂಸ್ ಮಾಡ್ಬೇಕು ಮಾಡ್ಕೋಬೋದು, ಇಲ್ಲಾಂದರೆ ನಿಮ್ಮದು ಕ್ಯಾಮ್ರಾಗೂ ಸಹ ಹಾಕೋಬೋದು. ಆಮೇಲೆ ಎರಡು ಮೈಕ್ ಬರುತ್ತೆ, ಒಂದು ಎರಡು ಮೈಕ್ ಬರುತ್ತೆ, ಆಯಿತಾ. ಸೊ ಈಗ ಈ ಮೈಕ್ ಬಂದ್ಬಿಟ್ಟು, ಮೈಕ್ ಇದ್ದರೆ ಸೌಂಡ್ ಹೆಂಗಿರುತ್ತೆ, ಇಲ್ ಇಲ್ಲದೇ ಇದ್ದರೆ ಹೆಂಗಿರುತ್ತೆ ಅಂತ ನಿಮಗೆ ನಾನು ನನ್ನದು ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಓಕೆ, ಫಸ್ಟ್ ಆಫ್ ಆಲ್ ನಂಗೆ ವೀಡಿಯೋ ಮಾಡೋಕ್ಕೆ ಆ್ಯಸ್ ಯೂಶ್ವಲ್ ನಮ್ಮ ಹೆಂಡತಿಯವ್ರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ, ಬ್ಯಾಕ್ಗ್ರೌಂಡಲ್ಲೆಲ್ಲ ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಸೊ ಈ ವಾಯ್ಸ್ ಬಂದ್ಬಿಟ್ಟು this is without the mic, ಆಯಿತಾ. ಈಗ ಮೈಕ್ ಸೆಟ್ ಮಾಡ್ತೀನಿ, ವಾಯ್ಸ್ ಹೆಂಗೆ ಬರುತ್ತೆ ನೋಡೋಣ. ಸೊ ಇವಾಗ ಈ ವಾಯ್ಸ್ ಬಂದ್ಬಿಟ್ಟು ವಿತ್ the wireless mic, ಆಯಿತಾ. ಸೊ ಈ ಮೈಕ್ ಅವರು ಒಂದು ಸಿಕ್ಸ್ಟಿ ಫೈವ್ ಮೀಟರ್ಸ್ ತನಕ ಡಿಸ್ಟೆನ್ಸ್ ಅಂತ ಹೇಳ್ತಾರೆ, ಆಯಿತಾ. ನಾನು ಸ್ವಲ್ಪ ಹಾಗೆ ದೂರ ಹೋಗಿ ನೋಡ್ತೀನಿ ಹೆಂಗೆ ವಾಯ್ಸ್ ಬರುತ್ತೆ ಅಂತ ನೋಡೋಣ, ಆಯಿತಾ.
ಫಸ್ಟ್ ನಾನು ವಿತೌಟ್ ಮೈಕ್ ಮಾತಾಡ್ತೀನಿ. ಫಸ್ಟ್ ಮೈಕ್ ಮೈಕ್ ಆಫ್ ಮಾಡ್ಕೊಳ್ಳೋಣ. ಇದು ವಿತೌಟ್ the mic ಆಯಿತಾ. ಸೊ ನಾನು ಸುಮಾರು ಇಷ್ಟು ದೂರ ಇದ್ದೀನಿ, ವಾಯ್ಸ್ ಎಷ್ಟು ಕ್ಲಿಯರಾಗಿ ಬರ್ತಿದೆ ಅಂತ ಗೊತ್ತಿಲ್ಲ ಆಯಿತಾ. ಈಗ ವಿತ್ the mic. So ಈ ವಾಯ್ಸ್ ಇವಾಗ ವಿತ್ the mic. ಇದಕ್ಕೊಂದು ಡಿಸ್ಟೆನ್ಸ್ ಒಂದು ಸಿಕ್ಸ್ಟಿ ಫೈವ್ ಮೀಟರ್ಸ್ ಅಂತಾರೆ. ನಾನು ಇನ್ನೂ ದೂರ ಹೋಗ್ತಾ ಇದ್ದೀನಿ, ಇನ್ನೂ ದೂರ ಹೋಗ್ತಾ ಇದ್ದೀನಿ, ಇನ್ನೂ ದೂರ ಹೋಗ್ತಾ ಇದ್ದೀನಿ. ಓಕೆ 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 ಸರಿ, ಕ್ಯಾಮ್ರಾದಲ್ಲಿ ಕಾಣ್ತಿದ್ದೀನಾ? ಕ್ಲಿಯರಾಗಿ ಕಾಣ್ತಿದ್ದೀನಾ ಕ್ಯಾಮ್ರಾದಲ್ಲಿ? ಸೊ ಈ ಮೈಕಲ್ಲಿ three level of noise reduction ಇದೆ ಆಯಿತಾ. So is this is first level of noise reduction. Voice ಸ್ವಲ್ಪ ಕ್ಲಿಯರ್ ಆಗಿರ್ಬೇಕೀಗ ಆಯಿತಾ. ಆಮೇಲೆ this is second level of noise reduction ಆಯಿತಾ. ಆಮೇಲೆ this is third level of noise reduction ಆಯಿತಾ. ಇದು ಇದು ಅಂದರೆ ಈಗ ಇಲ್ಲಿ ಅಕ್ಕಪಕ್ಕ ತುಂಬ ಗಾಳಿ ಎಲ್ಲ ಬರ್ತಾ ಇದೆ, ಸ್ವಲ್ಪ ನಾವು ಓಪನ್ ಇರೋ ಜಾಗ ಬಂದು ತುಂಬ ಗಾಳಿ ಬರ್ತಾ ಇದೆ ಆಯಿತಾ. ಸೊ ಆದರೂ ನಿಮಗೆ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಿರುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಫೀಚರ್ ಏನಂದರೆ ಇದರಲ್ಲಿ ರಿವರ್ಬ್ ಇದೆ. ರಿವರ್ಬ್ ಹೆಂಗೆ ಕೆಲಸ ಮಾಡುತ್ತೆ ಅಂದರೆ ನೋಡಿ, ಈಗ ಇದನ್ನು ಮೂರು ಸಲ ಕ್ಲಿಕ್ ಮಾಡಬೇಕು, ಒನ್ ಎರಡು ಮೂರು. ಇವಾಗ ನನ್ನ ವಾಯ್ಸ್ ನಾನು ಏನು ಮಾತಾಡಿದ್ರು ಎಕೋ ಆಗ್ತಿದೆ. So this is called reverb. So reverb off ಮಾಡ್ಬೇಕಂದ್ರೆ ಮತ್ತೆ ಮೂರು ಸಲ ಕ್ಲಿಕ್ ಮಾಡಬೇಕು. ಓಕೆ, ಆಮೇಲೆ ಅದು ಅಲ್ಲದೆ ಇದರಲ್ಲಿ ಮ್ಯೂಟ್ ಆಪ್ಷನ್ ಕೂಡ ಇದೆ. ಇದನ್ನ ಈ ಬಟನ್ನ ಎರಡು ಸಲ ಪ್ರೆಸ್ ಮಾಡಿದ್ರೆ ಇದು ಮ್ಯೂಟ್ ಆಗುತ್ತೆ. ಓಕೆ, ಸೊ ಬೇಸಿಕ್ಲಿ ಏನಾಯ್ತು ಅಂದರೆ ನಾನು ಬರೀ ಮೈಕ್ ತೊಗೊಂಡ್ರೆ ಸಾಕಾಗಿಲ್ಲ, ಅದಕ್ಕೆ ಸ್ವಲ್ಪ ಅಡಿಷ್ನಲ್ ಅಟ್ಯಾಚ್ಮೆಂಟ್ಸ್ ಬೇರೆ ತೊಗೊಳ್ಬೇಕಾಯ್ತು. ಅದೇನು ಅಟ್ಯಾಚ್ಮೆಂಟ್ಸು, ಅದಕ್ಕೆ ಹೆಂಗೆ ಜುಗಾಡ್ ಮಾಡಿದೆ ಅಂತ ನಾನು ಈಗ ನಿಮಗೆ ಹೇಳ್ತೀನಿ, ಬನ್ನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ನಾನು ಮೈಕ್ ಹಾಕೊಂಡಿದ್ದೀನಿ.
ಓಕೆ, ಸೊ ಈ ಮೈಕ್ಗೆ ಎರಡು ಪೇರ್ ಬರುತ್ತೆ. ಆನ್ ಮಾಡ್ಕೊಂಡಿದ್ಯಾ?
ಇನ್ನೂ ಇಲ್ಲ.
ಅದು ಆನ್ ಮಾಡ್ಕೋಬೇಕು ತಾನೆ ಗೂಬೆ.
ಮೈಕ್ ಹಾಕೊಂಡಿದ್ ಖುಷಿಗೆ ಆಕ್ಚುಲಿ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ.
ಓಕೆ ಓಕೆ ಸರಿ ಸರಿ. ಸೊ ಇದಕ್ಕೆ ಎರಡು ಬರುತ್ತೆ. ಸೊ ನಾವು ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ವಿಡಿಯೋಸ್ ಎಲ್ಲ ಮಾಡ್ತೀವಿ ಆಯಿತಾ.
ಹ್ಮ್
We try to make comedy videos. ಅದೆಷ್ಟು ಕಾಮಿಡಿ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ we are improving ಅಂತ ಹೇಳ್ಬೋದು.
ಹ್ಮ್ ನನ್ನ ವಾಯ್ಸ್ ಹೆಂಗ್ ಕೇಳಿಸ್ಬೋದಲ್ಲ ಮೈಕಲ್ಲಿ?
ಸೊ ಕ್ಲಿಯರಾಗಿ ಕೇಳುತ್ತೆ, ಕ್ಲಿಯರಾಗಿ ಕೇಳ್ತೀನಿ.
ಅಲ್ಲ?
ಅಲ್ಲಿ ಅಲ್ಲಿ ಹೋದ್ರು ಅಲ್ಲಿಂದನೂ ಕ್ಲಿಯರಾಗಿ ಕೇಳುತ್ತೆ, ಬೇಕಾದ್ರೆ ಅಲ್ಲೋದ್ರು ಕ್ಲಿಯರಾಗಿ ಕೇಳುತ್ತೆ ಆಯಿತಾ.
ಹಾ,
ಸೊ ಇಲ್ಲೂ ವಾಯ್ಸ್ ಕ್ಲಿಯರಾಗಿ ಕೇಳ್ತಾ ಇದೆ ಆಯಿತಾ.
ಇವಾಗ್ಲೂ ಕೇಳಿಸ್ತಿರುತ್ತಾ?
ಸೂಪರಾಗಿ ಕೇಳ್ತಾ ಇರುತ್ತೆ, ಕ್ಲಿಯರಾಗಿ ಕೇಳಿಸ್ತಾ ಇರುತ್ತೆ.
ಓಕೆ.
ಅದಕ್ಕೆ ವೈರ್ಲೆಸ್ ಮೈಕ್ ತಗೊಂಡಿರೋದು ಆಯ್ತಾ.
ಹ್ಮ್ ವಾವ್.
ಹ್ಮ್
ಆಕ್ಚುಲಿ ಇದು ಎಲ್ಲರೂ ಹಾಕೊಂಡು ಓಡಾಡ್ತಿದ್ರಲ್ಲ, ನಂಗೆ ನಂಗೆ ಆಸೆ ಆಗ್ತಿತ್ತು ಆಯ್ತಾ.
ಹ್ಮ್
ಫೈನಲಿ ನನ್ನ ಹತ್ರನೂ ಇದೆ ಈಗ ವೈರ್ಲೆಸ್ ಮೈಕ್.
ವೈರ್ಲೆಸ್ ಮೈಕ್ ಇದೆ ಅಲ್ವಾ?
ಎಸ್.
ಸರಿ, ನೋಡೋಣ ಈಗ ನಾನು ಅಟ್ಯಾಚ್ಮೆಂಟ್ಸ್ ಏನೇನು ತಗೊಂಡಿದ್ದೀನಿ, ಅದಕ್ಕೆ ಅದಕ್ಕೆ ಹೆಂಗೆ ಜುಗಾಡ್ ಮಾಡಿದ್ದೀನಿ ಅಂತ ನಾನು ಹೇಳ್ತೀನಿ ಈಗ.
ಸೊ ಬೇಸಿಕ್ಲಿ ಇದು ನಂದು D J I Action three camera ಆಯಿತಾ. ಸೊ ಇದಕ್ಕೇನಾಗುತ್ತೆ ಅಂದರೆ ಈ ಥರ ಒಂದು ಪ್ರೊಟೆಕ್ಟಿಂಗ್ ಕವರ್ ಬರುತ್ತೆ ಆಯಿತಾ. ನೋಡಿ, ಈ ಥರ ಕವರ್ ಬರುತ್ತೆ. ಓಕೆ, ಈ ಥರ ಕವರ್ ಬರುತ್ತೆ ಆಯಿತಾ. It is advised to use this cover always, ಯಾಕಂದರೆ ನನ್ನ ಕೈಲೇ ಒಂದು ಎರಡು ಮೂರು ಸಲ ಕ್ಯಾಮ್ರಾ ಬಿದ್ದಿದ್ದೆ ಇದು ಆಯಿತಾ. ಆದರೆ ಕವರ್ ಇರೋದ್ರಿಂದ ಏನೂ ಆಗಿಲ್ಲ. ಓಕೆ, ಸೊ ನಾವು ಉಲಾನ್ಸಿ ಕ್ಯಾಮ್ರಾ ತೊಗೊಂಡಾಗ ಏನಾಗುತ್ತಂದರೆ ಇದನ್ನು ಡೈರೆಕ್ಟಾಗಿ ಈ ಥರ ಸೆಟ್ ಮಾಡ್ಬೋದು. ಓಕೆನಾ? ಈ ಥರ ಡೈರೆಕ್ಟಾಗಿ ಹಿಂಗೆ ಹಾಕಿದ್ರೆ ಇದು ಸೆಟ್ ಆಗುತ್ತೆ. ಓಕೆ, ಆದರೆ ಆ ಕವರ್ನ ಹಾಕಿ ಆದರೆ ಏನಾಗುತ್ತೆ, ಪ್ರತಿ ಸಲ ತೆಗೆದು ಹಾಕಿ ತೆಗೆದು ಹಾಕಿ ಮಾಡಬೇಕು ಆಯಿತಾ. ಮೊದಲೇ ನಾವು ರೈಡ್ ಮಾಡ್ಕೊಂಡು ಹೋಗಿರ್ತೀವಿ, ಅದರಲ್ಲಿ ತಲೆನೋವು ಬೇರೆ ಆಗೋದಲ್ಲ ಆಯಿತಾ. ನಂಗೆ ಅದು ಗೊತ್ತಿತ್ತು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಒಂದು ಸಣ್ಣ ಜುಗಾಡ್ ಮಾಡಿದೆ. ಈಗ ಈ ಕವರ್ ಹಾಕ್ಬಿಟ್ಟು ನಾನು ಇದನ್ನು ಹಾಕೋಕ್ಕೆ ಆಗಲ್ಲ. ನೋಡಿ, ಇಲ್ಲಿ ಇಲ್ಲಿ ಸ್ಪೇಸ್ ಸಾಲಲ್ಲ ಇದು ಆಯಿತಾ. ಓಕೆ, ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಈ ಥರ type C female to male adapter ತೊಗೊಂಡೆ ಆಯಿತಾ. I think three ninety nine rupees ಏನೋ ಇದೆ. ನಾನು ತೊಗೋತಿರೋ ಸ್ವಲ್ಪ ಒಳ್ಳೆ ಕ್ವಾಲಿಟಿ ತೊಗೊಂಡೆ, ಯಾಕಂದರೆ ಹೆಚ್ಚು ಕಮ್ಮಿ ವರ್ಕ್ ಆಗದಿದ್ರೆ ಕಷ್ಟ ಅಂತ. ಸೊ ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಇದನ್ನು ನಾನು ಇಲ್ಲಿ ಹಾಕ್ತೀನಿ ಈ ಥರ ಆಯಿತಾ. ಆಮೇಲೆ ಇದನ್ನು ಹಿಂಗೆ ಹಾಕ್ತೀನಿ. So this works perfectly fine ಆಯಿತಾ. ಅಂದರೆ ಒಂದು ಪಾಯಿಂಟ್ ಏನಂದರೆ, ನೀವು ಇದು ಈ ಮೈಕ್ನ ಹೆಲ್ಮೆಟ್ ಒಳಗೆ ಹಾಕ್ಕೊಂಡು ಮೋಟೋ ವ್ಲಾಗಿಂಗ್ ಮಾಡೋಕ್ಕಾಗಲ್ಲ, not possible. Moto ವ್ಲಾಗಿಂಗ್ಗೆ ನೀವು ವಯರ್ ಸೆಟಪ್ಪೇ ಮಾಡ್ಕೋಬೇಕು. ನೀವು ಮೋಟೋ ವ್ಲಾಗಿಂಗ್ ಬಿಟ್ಟು ನಾರ್ಮಲ್ ನೀವು ಏನಾದರೂ ವ್ಲಾಗ್ಸ್ ಮಾಡ್ತೀರಾ ಅಂದರೆ ಆಯಿತಾ, ಈ ಥರ ಈ ಥರ ಮಾಡುವಾಗ ನಿಮಗೆ ತುಂಬ ಯೂಸ್ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಫೀಚರ್ ಏನಂದರೆ ಉಲಾನ್ಸಿ ಮೈಕ್ದು ಈ ಥರ ಪೌಚಲ್ಲಿ ಬರುತ್ತೆ ಆಯಿತಾ. ಈ ಥರ ಪೌಚಲ್ಲಿ ಬರುತ್ತೆ. ಎರಡು ಟ್ರಾನ್ಸ್ಮಿಟರ್ ಒಂದು ರಿಸೀವರ್ ಇಡೋಕ್ಕೆ ಪೌಚ್ ಬರುತ್ತೆ ಆಯಿತಾ. ಅರ್ಜೆಂಟಲ್ಲಿ ಬೇಕಂದರೆ ನೀವು ಇದರಿಂದ ನಿಮ್ಮ ಮೊಬೈಲ್ ಬೇಕಾದರೆ ಚಾರ್ಜ್ ಮಾಡ್ಕೋಬೋದು ಆಯಿತಾ. ಸೊ ಬೇಸಿಕ್ ಏನಾಗುತ್ತೆ, ಇದರಲ್ಲಿ ಇದು ಮೈಕ್ನ ತೆಗೆದ್ಬಿಟ್ಟು ಆಯಿತಾ, ಈ ಥರ ಇಲ್ಲಿ ಆಫ್ ಮಾಡಿಬಿಟ್ಟು ಇದರಲ್ಲಿ ಹಾಕ್ಬಿಟ್ರೆ ಅದು ಮೈಕ್ ಚಾರ್ಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಆಯಿತಾ. ಒಂದು ವೇಳೆ ನಿಮ್ಮ ಹತ್ರ ಈ ಈ ಪೌಚ್ ಇಲ್ಲ ಅಂದ್ಕೊಳ್ಳಿ ಆಯಿತಾ, ನೀವು ಈ ಬರೀ ಈ ಮೈಕ್ನ ಟೈಪ್ ಸಿ ಚಾರ್ಜರಿಂದ ಚಾರ್ಜ್ ಕೂಡ ಮಾಡ್ಬೋದು ಆಯಿತಾ. ಇನ್ಮೇಲೆ ಇದನ್ನೇ ಯೂಸ್ ಮಾಡಿನೇ ನಾನು ನಂದೇನಾದರೂ ನಾರ್ಮಲ್ ವ್ಲಾಗಿಂಗ್ ಎಲ್ಲ ಮಾಡೋದು ಆಯಿತಾ. ಲಾಸ್ಟ್ ಕಪಲ್ ಆಫ್ ವೀಡಿಯೋಸ್ ನಂದು ಹೆಲ್ಮೆಟ್ ಮೈಕಲ್ಲೂ ಸ್ವಲ್ಪ ತುಂಬ ನಾಯ್ಸ್ ಪ್ರಾಬ್ಲಮ್ ಎಲ್ಲ ಇತ್ತು, ಅದನ್ನೆಲ್ಲ ಕೂತ್ಕೊಂಡು ಸಾರ್ಟ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಇನ್ನೂ ಪಾಂಡಿಚೇರಿ ರೈಡ್ ಅಂತೂ ಕ್ಯಾನ್ಸಲ್ ಆಯಿತು. ಈಗ ಆಗಸ್ಟ್ ಮಿಡ್ ಇಲ್ಲಾಂದರೆ ಆಗಸ್ಟ್ ಎಂಡಲ್ಲಿ ಎಲ್ಲಾದರೂ ಹೊರಗೆ ಹೋಗ್ಬೋದು. ಆವಾಗ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡಿ ಹಾಕ್ತೀನಿ. ಅಲ್ಲಿ ತನಕ stay safe, ride safe, be safe. Adios.